ಹಲೋ ಗೆಳೆಯರೆ, ಇವತ್ತಿನ ವಿಡಿಯೋದಲ್ಲಿ ನಾವೆಲ್ಲರೂ ವೇಟ್ ಮಾಡುತ್ತಿರುವ Jio dth ಮತ್ತು ಅದರ ಒಳ್ಳೊಳ್ಳೆ ಆಫರ್ಗಳು ಮತ್ತು ಅದರ ಒಳ್ಳೊಳ್ಳೆ ಬೆಲೆಗೆ ಒಳ್ಳೊಳ್ಳೆ ಚಾನಲ್ಗಳನ್ನು ಸೆಲೆಕ್ಟ್ ಮಾಡಿಕೊಳ್ಳುವ ಒಂದು ಸೌಲಭ್ಯ. ಇದನ್ನು ಎಲ್ಲರಿಗೆ ಸಿಗುವ ಹಾಗೆ ಲಾಂಚ್ ಇನ್ನೂ ಮಾಡಿಲ್ಲ, ಇನ್ನು ಕೆಲವೇ ತಿಂಗಳುಗಳಲ್ಲಿ ಮಾಡುತ್ತೇವೆ ಅಂತ ಹೇಳಿದ್ದಾರೆ. ಆದರೆ ಈ Jio DTHನ jio ವೆಬ್ಸೈಟ್ನಲ್ಲಿ ಯಾರ್ಯಾರು ರಿಜಿಸ್ಟರ್ ಮಾಡಿಕೊಂಡಿದ್ದಾರೆ ಅವರಿಗೆಲ್ಲ ಸರ್ವಿಸ್ನ ಕೊಟ್ಟು ಈಗ ಫ್ರೀಯಾಗಿ ಸರ್ವಿಸ್ನ ಕೂಡ ಪ್ರಾರಂಭಿಸಿದ್ದಾರೆ. ಅಂದರೆ ಅವರಿಗೆ ಫ್ರೀಯಾಗಿ ಚಾನಲ್ನ ನೋಡಲು ಒಂದು ಅವಕಾಶ ಕೂಡ ಕೊಟ್ಟಿದ್ದಾರೆ. ಆಫರ್ ಇನ್ನು ಕೆಲವೇ ದಿನಗಳಲ್ಲಿ ನಿಮಗೂ ಕೂಡ ಸಿಗುತ್ತೆ. ನಿಮಗೆ Jio dth ಕೊಟ್ಟು ಅದಕ್ಕೆ 3 ತಿಂಗಳು ಫ್ರೀಯಾಗಿ ಯಾವ ಚಾನಲ್ ಬೇಕೋ ಆ ಚಾನಲ್ನ ನೋಡ್ಬೋದು. ಅದನ್ನ 3 ತಿಂಗಳಿಗೆ ಕೊಡ್ತಾರೆ. ಆದರೆ ನಾವಿವತ್ತು ಮಾತಾಡ್ತಾ ಇರೋದು dish TV ಮತ್ತು Videocon d2h ಕಡೆಯಿಂದ ಒಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ. ಇವರ ಒಂದು ಸರ್ವಿಸ್ 6 ತಿಂಗಳಿಗೆ ಫ್ರೀಯಾಗಿ ಕೊಡಲು ಆರಂಭಿಸಿದ್ದಾರೆ. ಆ ಒಂದು ಸರ್ವಿಸ್ ಯಾವುದು, ಅದು ಏನು ಮತ್ತು ಯಾವ ರೀತಿ ಆಫರ್ನ ಕೊಡ್ತಾ ಇದ್ದಾರೆ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯೋ ತನಕ ನೋಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಹಲೋ ಗೆಳೆಯರೆ, ನಾನು ನಿಮ್ಮ ಶಿವಕುಮಾರ್, ನೀವು ನೋಡ್ತಾ ಇದ್ದಾರೆ technical geleyaa. ಬನ್ನಿ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಈಗಲೇ ಲೈಕ್ ಮಾಡಿ ಮತ್ತು ಶೇರ್ ಕೂಡ ಮಾಡಿ ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬಲಗಡೆ ಬರುವ ಒಂದು ಗಂಟೆಯನ್ನು ಕೂಡ ಒತ್ತಿ ಮತ್ತು ಕೆಳಗಡೆ ಬಂದು ಸೂಪರ್ ಅಂತ ಕೂಡ ಕಾಮೆಂಟ್ ಮಾಡಿ. ಗೆಳೆಯರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ jio ಕಡೆಯಿಂದ ಜಿಯೋ TV ಅಂತ ಒಂದು ಆ್ಯಪ್ನ ಲಾಂಚ್ ಮಾಡಿದ್ರು. ಅದಕ್ಕೆ ನಿಮ್ಮ ಒಂದು jio ನಂಬರ್ನಿಂದ ನೀವು ರಿಜಿಸ್ಟರ್ ಮಾಡಿಕೊಂಡ್ರೆ ಸಾಕು, ನಿಮಗೆಲ್ಲ ಫ್ರೀಯಾಗಿ ಚಾನಲ್ಗಳನ್ನು ನೋಡುವ ಒಂದು ಅವಕಾಶನೂ ಕೊಟ್ಟಿದ್ದರು. ಅದೇ ರೀತಿ ಈಗ Videocon dtH ಮತ್ತು dish TV ಕಡೆಯಿಂದ ಒಂದು ಆ್ಯಪ್ನ ಲಾಂಚ್ ಮಾಡಿದ್ದಾರೆ, ಅದೇ watcho app ಅಂತ. ಈ ಒಂದು ಆ್ಯಪ್ನಿಂದ ನಿಮಗೇನು ಲಾಭ ಅಂತ ನೀವು ತಿಳ್ಕೊಬೇಕಂದ್ರೆ ಈ ವಿಡಿಯೋನ ಮುಗಿಯೋ ತನಕ ನೋಡಿ. ಈ ಒಂದು watcho app ಪ್ಲೇಸ್ಟೋರ್ನಲ್ಲಿ ಸಿಗುತ್ತೆ. ಈ ಒಂದು watcho ಅನ್ನೋ ಆ್ಯಪ್ನ ನೀವು ಡೌನ್ಲೋಡ್ ಮಾಡಿಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಅದಾದಮೇಲೆ ನೀವು Videocon ಅಥವಾ dish TVಯ ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನೀವು ಅದಕ್ಕೆ ರೀಚಾರ್ಜ್ ಮಾಡಿಸಿದ್ರು ಮಾಡಿಸಿಲ್ಲದೇ ಇದ್ದರು ಆ ಒಂದು ನಂಬರ್ನ ನೀವು ಈ ಒಂದು ಆ್ಯಪ್ನಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ ಸಾಕು. ನಿಮಗೆ 6 ತಿಂಗಳು ಫ್ರೀಯಾಗಿ ಚಾನಲ್ಗಳನ್ನು ನೋಡುವ ಅವಕಾಶ ಮತ್ತು ಆಫ್ಲೈನ್ ಡೌನ್ಲೋಡ್ ಮಾಡಿಕೊಳ್ಳುವ ಅವಕಾಶ ಮತ್ತು ಇನ್ನು ಹಲವಾರು ಸರ್ವಿಸ್ಗಳನ್ನು ಫ್ರೀಯಾಗಿ 6 ತಿಂಗಳವರೆಗೆ ಕೊಡ್ತಾ ಇದ್ದಾರೆ. ಮತ್ತು ನೀವು Videocon ಅಥವಾ dish TV subscribers ಆಗಿಲ್ಲಪ್ಪ ಅಂತಂದರೆ ನಿಮಗೂ ಏನು ಆಫರ್ ಇದೆಯಪ್ಪ ಅಂತಂದರೆ, ನೀವು ಬೇರೆ ಯಾವುದಾದ್ರೂ ನಂಬರ್ನಿಂದ ರಿಜಿಸ್ಟರ್ ಮಾಡಿಕೊಂಡ್ರೆ ನಿಮಗೆ 3 ತಿಂಗಳು ಈ ಎಲ್ಲ ಒಂದು ಸೌಲಭ್ಯ ಫ್ರೀಯಾಗಿ ಸಿಗುತ್ತೆ. ನೀವು HDಯಲ್ಲಿ ವಿಡಿಯೋಗಳನ್ನು, ಚಾನಲ್ಗಳನ್ನು ನೋಡ್ಬೋದು ಮತ್ತು ಇದರಲ್ಲಿ ಇನ್ನೂ ಹಲವಾರು ರೀತಿಯಲ್ಲಿ ಪ್ರೀಮಿಯಮ್ಸ್ ಕೂಡ ಇದ್ದಾವೆ. ಅಂದರೆ ನೀವು HD ಮೂವೀಸ್ಗಳನ್ನು ಕೂಡ ನೋಡ್ಬೋದು ಮತ್ತು ಆಫ್ಲೈನಲ್ಲಿ ಡೌನ್ಲೋಡ್ ಕೂಡ ಮಾಡ್ಬೋದು. ಈ ಆ್ಯಪ್ನಲ್ಲಿ ಇನ್ನೂ ಹಲವಾರು ರೀತಿಯಲ್ಲಿ ಸೌಲಭ್ಯಗಳು ಇದ್ದಾವೆ. ನೀವು ಸಬ್ಸ್ಕ್ರೈಬರ್ಸ್ ಆಗಿದ್ದರೆ ನಿಮಗೆ 6 ತಿಂಗಳು ಈ ಒಂದು ಆಫರ್ ಫ್ರೀಯಾಗಿ ಸಿಗುತ್ತೆ. ಮತ್ತು ನೀವು ಸಬ್ಸ್ಕ್ರೈಬರ್ಸ್ ಆಗಿಲ್ಲ ಆದರೂ ರಿಜಿಸ್ಟರ್ ಮಾಡಿಕೊಂಡ್ರೆ ಈ ಒಂದು ಆ್ಯಪ್ನಲ್ಲಿ 3 ತಿಂಗಳವರೆಗೆ ಈ ಎಲ್ಲ ಆಫರ್ ಫ್ರೀಯಾಗಿ ಸಿಗುತ್ತೆ, 3 ತಿಂಗಳವರೆಗೆ. ಅದಕ್ಕೆ ತಡ ಮಾಡದೆ ನೀವು ಈ ಒಂದು ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಈ ಎಲ್ಲ ಆಫರ್ನ ಈಗಲೇ ಪಡೆದುಕೊಳ್ಳಿ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇವತ್ತಿಗೆ ಇಷ್ಟೇ ಫ್ರೆಂಡ್ಸ್. ನಾನು ಅನ್ಕೊತೀನಿ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ಒಂದು ಆಫರ್ನ ನಿಮ್ಮ ಫ್ರೆಂಡ್ಸ್ಗೂ ತಿಳಿಸೋದಕ್ಕೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಮತ್ತು ಇಂತಹ ಒಳ್ಳೊಳ್ಳೆ ವಿಡಿಯೋಗಳನ್ನು ನೋಡೋದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ. ಬಿಹೈಂಡ್ ಸೀನ್ಸ್ ನೋಡೋದಕ್ಕಾಗಿ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜ್ ಮತ್ತು ಟ್ವಿಟರ್ನಲ್ಲಿ ಕೂಡ ನಮ್ಮನ್ನ ಫಾಲೋ ಮಾಡುವುದು. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೇನೆ, ಅದ್ರ ಮುಖಾಂತರ ಕೂಡ ನೀವು ನಮ್ಮನ್ನ ಫಾಲೋ ಮಾಡುವುದು. ಇನ್ನು ಏನಾದರೂ ಡೌಟ್ ಇದ್ದರೆ ಕೆಳಗಡೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೇನೆ ಅಂತ ಹೇಳ್ತಾ ಈ ಒಂದು ಸಣ್ಣ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನೋಡಿದ್ದಕ್ಕಾಗಿ ಧನ್ಯವಾದಗಳು.